Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವತ್ತಿನ ಟಾಪಿಕ್, ಈ ವ್ಯಕ್ತಿ ನಿಮ್ಮನ್ನು ಇಷ್ಟಪಡೋದಕ್ಕೆ ಕಾರಣ ಏನು, ನಿಮ್ಮ ಈ ಪ್ರೀತಿಯ ಸಂಬಂಧ ಹೇಗೆ, ಯಾಕೆ ಅನ್ನೋದ್ರ ಬಗ್ಗೆ ಈ ಟಾಪಿಕ್. ಈ ರೀಡಿಂಗ್ಗೆ ನಿಮಗೆ ಹೆಲ್ಪ್ ಆಗಲಿ ಅಂತ ಎರಡು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. Number one crystal, number two crystal. So ನಿಮಗೆ ಯಾವ ಒಂದು ಕ್ರಿಸ್ಟಲ್ ಅಟ್ರ್ಯಾಕ್ಟ್ ಆಗ್ತಿದೆಯೋ ಅಥವಾ ಯಾವ ಡೆಕ್ ಅಟ್ರ್ಯಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ. ಅದರ ಪ್ರಕಾರ ನಾನು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, group number one, ಯಾರು ಈ ಒಂದು ಸ್ಟೋನ್ನ ಚೂಸ್ ಮಾಡಿದ್ರಿ, ಕ್ರಿಸ್ಟಲ್? ನೋಡೋಣ ಏನಿದೆ ನಿಮ್ಮ ಪ್ರೀತಿಯಲ್ಲಿ. Wow, Lovers, Star, very good. Six of Swords, Death and Rebirth, Ten of Pentacles. Totality and projection. So ನಿಮ್ಮ ಪ್ರೀತಿ ಒಂದು ರೀತಿ ಏನಂದರೆ, ಮೇ ಬಿ ಇಲ್ಲಿ ಡಿವೋರ್ಸ್ ಆದಮೇಲೆ ನಿಮಗೆ ಪ್ರೀತಿ ಆಗಿರಬಹುದು, ಅಥವಾ ಈ ವ್ಯಕ್ತಿ ಮುಂಚೆಯಿಂದ ಪರಿಚಯ ಇದ್ದರು, ಆದರೂ ನಿಮಗೆ ಮದುವೆ ಆದ ಮೇಲೆ ಇವ್ರ ಮೇಲೆ ಪ್ರೀತಿ ಆಯಿತು, ಆ ರೀತಿ ಕನೆಕ್ಷನ್ ಇರಬಹುದು. ಇದು ಎಲ್ಲರಿಗೂ ಹೀಗೆ ಇರಬೇಕಂತಲ್ಲ, ಇಲ್ಲಿ ಚಾನಲ್ಡ್ ಆಗಿದ್ದನ್ನು ನಾನು ಹೇಳಿದೆ. ಅದೇ ರೀತಿ ನಿಮ್ಮ ಪ್ರೀತಿ ಅನ್ನುವಂಥದ್ದು ಒಂದು ರೀತಿ ಸ್ಟಾರ್ ಸೀಡ್ಸ್ ಅಥವಾ ಟ್ವಿನ್ ಫ್ಲೇಮ್ ಅಂತ ಹೇಳಬಹುದು. ಯಾಕಂದರೆ ಪದೇ ಪದೇ ನೀವಿಬ್ಬರು ಜಗಳ ಮಾಡ್ಕೋತೀರಾ, ಪದೇ ಪದೇ ನೀವಿಬ್ಬರು ಬೇರೆ ಆಗ್ತೀರಾ. ಒಬ್ಬರು ಬೇರೆ ಆದಾಗ, ದೂರ ಆದಾಗ ಇನ್ನೊಬ್ಬರು ಅವರನ್ನು ಸಾರಿ ಕೇಳುವಂಥದ್ದು, ಪ್ರೀತಿಯಲ್ಲಿ ಅವ್ರ ಜೊತೆಗೆ ಅಡ್ಜಸ್ಟ್ ಮಾಡ್ಕೊಳ್ಳುವಂಥದ್ದು, ತುಂಬ ಸತಿ ಇದನ್ನು ಬಿಟ್ಬಿಡಬೇಕು ಅಂತ ನಿಮ್ಮ ಮನಸ್ಸಿಗೆ ಬಂದಿದೆ. ತುಂಬ ಸತಿ ಆ ವ್ಯಕ್ತಿನೂ ಹಾಗೆ ಮಾಡ್ತಾರೆ ನಿಮಗೆ. ಇನ್ನೇನು ಈ ಪ್ರೀತಿ ಬೇಡ, ನಾವು ಸ್ಟಾಪ್ ಮಾಡೋಣ ಅನ್ನೋವಾಗ ಮತ್ತೆ ನೀವೇ ಈ ಪ್ರೀತಿ ಬಗ್ಗೆ ಒಂದು ಹೋಪ್ನ ಸೃಷ್ಟಿ ಮಾಡ್ಕೊತೀರಾ. ಆ ವ್ಯಕ್ತಿಗೂ ಹೇಳ್ತೀರಾ, ಇಲ್ಲ ಒಂದು ಟ್ರೈ ಮಾಡೋಣ, ಈ ಸತಿ ಸರಿ ಹೋಗಬಹುದೇನೋ. ನೀವಿಬ್ಬರೂ ಅಷ್ಟೇ one or the other way, ಒಂದು ಸತಿ ನೀವು ಟ್ರೈ ಮಾಡ್ತೀರಾ ಇದನ್ನೆಲ್ಲ ಸರಿ ಮಾಡೋಣ ಅಂತ. ಒಂದು ಸತಿ ಆ ವ್ಯಕ್ತಿ ತುಂಬ ಪ್ರಯತ್ನ ಪಡ್ತಾರೆ ಇದನ್ನು ಸರಿ ಮಾಡಬೇಕು ಅಂತ. ಎಷ್ಟೊಂದು ಸತಿ ನಿಮ್ಮ ಭಾವನೆಗಳನ್ನು ಕಂಪ್ಲೀಟಾಗಿ ಅವ್ರ ಹತ್ರ ಹೇಳ್ಕೊಳಕ್ಕಾಗಲ್ಲ. ತುಂಬ ನೀವು ಖುಷಿಯಾಗಿದ್ದಾಗ, ತುಂಬ ಸುಂದ ಸುಂದರವಾಗಿದ್ದಾಗ ಆ ವ್ಯಕ್ತಿ ನಿಮ್ಮನ್ನು ಹೊಗಳ್ತಾರೆ, ನೀನು ತುಂಬ ಅಟ್ರಾಕ್ಟಿವ್ ಇದೆಯಾ, ನೀನು ತುಂಬ ಚೆನ್ನಾಗಿದೆಯಾ, ನಿನಗೆ ನನ್ನ ನನಗೆ ನೀನು ಈ ಥರ ಇದ್ದಿದ್ದಕ್ಕೆ ಇಷ್ಟ ಅಂತ. ಆದರೆ ಯಾಕೋ ಈಗ ನೀವು ನಿಮ್ಮನ್ನು ತುಂಬಾ ಒಂದು ರೀತಿ ಬೇಜಾರಲ್ಲಿ ಇಟ್ಕೊಂಡಿದ್ದೀರಾ, ನಿಮ್ಮ ಬಗ್ಗೆ ಕೇರ್ ತಗೋತಾ ಇಲ್ಲ, ತುಂಬ ಡಿಪ್ರೆಷನ್ ಥರ ಫೀಲ್ ಆಗ್ತಾ ಇದ್ದೀರಾ. ಈ ಪ್ರೀತಿ ಬಗ್ಗೆ ತುಂಬ ಭಯ ಕಾಡ್ತಾ ಇದೆ ನಿಮಗೆ. ಕೆಲವೊಂದು ವಿಷಯದಲ್ಲಿ ಫ್ಯಾಮಿಲಿ ಒಪ್ತಾ ಇಲ್ಲ ಅಂತ ಆ ವ್ಯಕ್ತಿ ನಿಮ್ಮನ್ನು ದೂರ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದು ವಿಷಯದಲ್ಲಿ ಆ ವ್ಯಕ್ತಿ ಫ್ಯಾಮಿಲಿಯ ಕಾರಣನ ಹೇಳಿ ಅಥವಾ ಅವರ ಮಗುವಿನ ಮಕ್ಕಳ ಕಾರಣ ಹೇಳಿ ನಿಮ್ಮನ್ನು ಮೀಟ್ ಮಾಡೋದನ್ನು ಕಮ್ಮಿ ಮಾಡಿದ್ದಾರೆ. ನಿಮ್ಮ ಜೊತೆಗೆ ಮುಂಚೆಯಷ್ಟು ಒಡನಾಟ ಇಲ್ಲ. ಎಸ್, ನೀವು ಅವರಿಗೆ ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದೀರಾ, ಪದೇ ಪದೇ ಪ್ರೀತಿಯಲ್ಲಿ ಚಾನ್ಸ್ನ ಕೊಟ್ಟಿದ್ದೀರಾ. ಇಲ್ಲಿ ಟ್ವೆಂಟಿ ಪರ್ಸೆಂಟ್ ನನಗೆ ಅನ್ನಿಸ್ತಾ ಇರುವಂಥದ್ದು ಅಬ್ರಾಡಲ್ಲಿರುವಂಥವರು, ಮೇ ಬಿ ನಿಮ್ಮಿಬ್ಬರ ಪ್ರೀತಿ ಅಬ್ರಾಡಲ್ಲಿ ಶುರುವಾಗಿರಬಹುದು, ಅಥವಾ ನೀವಿಬ್ಬರು ಬೇರೆ ಬೇರೆ ದೇಶದಲ್ಲಿ ಇದ್ದೂ ಪ್ರೀತಿ ಮಾಡಿರಬಹುದು, ಚಾನ್ಸಸ್ ಇದೆ. ನಿಮ್ಮಿಬ್ಬರ ಮದ್ ನಿಮ್ಮಿಬ್ಬರ ಮಧ್ಯ ವಯಸ್ಸಿನ ಅಂತರ ಇದೆ, ಈವನ್ ಕಲರ್, ಒಬ್ಬರು ಬ್ಲ್ಯಾಕ್ ಒಬ್ಬರು ವೈಟ್, ಆ ಥರ ಹೈಟ್ ಡಿಫ್ರೆನ್ಸಸ್ ಇದೆ. ಆದ್ರೂ ಈ ಪ್ರೀತಿಯಲ್ಲಿ ನೀವು ಸಾಕಷ್ಟು ಸಾಕಷ್ಟು ಏನಂತಾರೆ ಟೈಮ್ ಕೊಟ್ಟಿದ್ದೀರ, ನಿಮ್ಮ ಪರ್ಸ್ನಲ್ ಟೈಮ್ ಕೊಟ್ಟಿದ್ದೀರಾ. ಈ ವ್ಯಕ್ತಿಗೆ ಕಷ್ಟ ಅಂದಾಗೆಲ್ಲ ನೀವೇ ಫಸ್ಟ್ ಅವರಿಗೆ ಹೆಲ್ಪ್ ಮಾಡಿದಂಥವ್ರು. ಆ ವ್ಯಕ್ತಿಗೆ ನಿಮ್ಮನ್ನು ಬಿಟ್ಬಿಡಬೇಕು ಅನ್ನೋದಿಲ್ಲ, ಬದಲಿಗೆ ಹೇಗಾದರೂ ಪ್ರೀತಿನ ಉಳಿಸ್ಕೋಬೇಕು. ನನ್ನ ಜೀವನದಲ್ಲಿ ನೀನೊಂದು ರೀತಿ ಲಕ್, ನನ್ನ ಜೀವನದಲ್ಲಿ ನೀನು ಸಿಕ್ಕಿರುವಂಥದ್ದು ನನ್ನ ಲಕ್ ಅಂತ ಹೇಳಿ ಆ ವ್ಯಕ್ತಿ ನಿಮ್ಮನ್ನು ಸಂಪೂರ್ಣವಾಗಿ ನಂಬಿದ್ದಾರೆ. Pile number one, thank you. Hello pile number two, ಯಾರು ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ ನೋಡೋಣ. ಪ್ರೀತಿಯಲ್ಲಿ ಆ ವ್ಯಕ್ತಿ ಏನು ಯೋಚನೆ ಮಾಡ್ತಾರೆ, I mean ಈ ಪ್ರೀತಿ ಯಾವ ರೀತಿ, ಅವ್ರು ಯಾಕೆ ನಿಮ್ಮನ್ನು ಇಷ್ಟಪಡ್ತಾರೆ, ಇದೆಲ್ಲ. ನಾನು ಯೂಟ್ಯೂಬಲ್ಲಿ ಲೈವ್ ಬರೋದ್ರ ಬಗ್ಗೆ ಅಥವಾ ಅಪ್ಕಮಿಂಗ್ ಕ್ಲಾಸ್ನ ಎಲ್ಲದನ್ನು ನಾನು ಯೂಟ್ಯೂಬ್ ಪೋಸ್ಟಲ್ಲಿ ಪೋಸ್ಟ್ ಮಾಡಿರ್ತೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ, ಆಮೇಲೆ ನೀವು ಮಿಸ್ ಮಾಡಬೇಡಿ.
The Lovers. Wow, ಇದೇ ನನ್ನ ಮ್ಯಾಜಿಕ್ ಅಂತ ಹೇಳಬಹುದು. ನನ್ನ ಏಂಜಲ್ಸ್ ನನ್ನ ಜೊತೆಗಿರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಪೈಲ್ ನಂಬರ್ ಒನ್ನಲ್ಲೂ ಹೋಗಿ ಚೆಕ್ ಮಾಡಿ, ನಿಮಗೆ ಟೈಮ್ ಇದ್ದರೆ, ಇಷ್ಟ ಇದ್ದರೆ. ಪೈಲ್ ನಂಬರ್ ಒನ್ನಲ್ಲಿ ಫಸ್ಟ್ ಕಾರ್ಡ್ ಲವರ್ಸ್ ಬಂದಿದೆ. ಪೈಲ್ ನಂಬರ್ ಟೂ ಅಲ್ಲೂ ಲವರ್ಸ್ ಬಂದಿದೆ. King of Cups, Four of Cups, Nine of Cups, Six of Wheels. ಅಲ್ಲಿ ಸಿಕ್ಸ್ ಆಫ್ ಸೋರ್ಡ್ಸ್ ಬಂದಿದೆ. ಓಕೆ, ಕಂಟ್ರೋಲ್ ಆ್ಯಂಡ್ ರಿಸೆಪ್ಟಿವ್. ಈ ಪ್ರೀತಿಯಲ್ಲಿ ಆ ವ್ಯಕ್ತಿ ನಿಮ್ಮನ್ನು ಪ್ರಪೋಸ್ ಮಾಡಿದಾಗ ನೀವು ಸಂಪೂರ್ಣವಾಗಿ ರೆಡಿ ಇರಲಿಲ್ಲ. ನೀವು ಬೇಡ ಈ ಪ್ರೀತಿ, ಅಥವಾ ನೀವು ನನ್ನನ್ನು ನಿಮ್ಮ ಪ್ರೀತಿಯಲ್ಲಿ ಅಕ್ಸೆಪ್ಟ್ ಮಾಡ್ಕೋತೀರಾ, ಮೇ ಬಿ ನಿಮಗೆ ಒಂದು ಬೇಬಿ ಇರುವಂಥದ್ದು ಆ ಥರನೂ ಇರಬಹುದು. ಆಗ ಆ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮನ್ನು ಅಕ್ಸೆಪ್ಟ್ ಮಾಡಿದರು. ಆ ವ್ಯಕ್ತಿಗೆ ನಿಮ್ಮ ನೇಚರ್, ನಿಮ್ಮ ಸಹಾಯ ಮಾಡುವ ಗುಣ ಇದೆಲ್ಲ ಅವ್ರಿಗೆ ಇಷ್ಟ ಆಗಿತ್ತು. ಅವರು ಹೇಳಿದರು, ಈ ರೀತಿಯಾಗಿ ನನಗೆ ಒಂದು ಪಾರ್ಟ್ನರ್ ಬೇಕಿತ್ತು, ನನ್ನ ಕೇರ್ ಮಾಡೋರೊಬ್ಬರು ಬೇಕಿತ್ತು ಅಂತೆಲ್ಲ. ಅದಾದಮೇಲೆ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಸಾಕಷ್ಟು ಬದಲಾವಣೆಗಳು ಬಂತು. ಒಬ್ರಿಗೊಬ್ರು ವಿಷಯಗಳನ್ನು ಶೇರ್ ಮಾಡಿದ್ರಿ, ಇಬ್ಬರು ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿದ್ರಿ. ಅಂದರೆ ಲಂಚ್ ಡಿನ್ನರ್ಗೆ ಹೋಗುವಂಥದ್ದು, ಪ್ರೀತಿಯಲ್ಲಿ ಒಂದಷ್ಟು ಆ್ಯಕ್ಷನ್ ತಗೊಂಡ್ರಿ. ಅಂದರೆ ಇಬ್ಬರು ಬಿಸ್ನೆಸ್ನ ಶುರು ಮಾಡುವಂಥದ್ದು, ಅಥವಾ ಮೇ ಬಿ ಇಲ್ಲಿ ಇಬ್ಬರಲ್ಲಿ ಯಾರೋ ಒಬ್ಬರು ವೆಹಿಕಲ್ ಪರ್ಚೇಸ್ ಮಾಡುವಂಥದ್ದು, ಅಥವಾ ಅವರಿಗೆ ಏನಾದರೂ ಗ್ಯಾಜೆಟ್ಸ್ನ ಗಿಫ್ಟಾಗಿ ಕೊಡುವಂಥದ್ದು. ಆ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮ ಜವಾಬ್ದಾರಿನ ತಗೋತಾ ಇದ್ದಾರೆ, ತಗೊಂಡ್ ತಗೊಂಡಿದ್ದಾರೆ, ತಗೋ ತಗೊಳ್ಳೋದ್ರ ಬಗ್ಗೆ ಮಾತಾಡ್ತಾರೆ. ಆದರೆ ಒಂದು ಸತಿ ನಿಮ್ಗೆ ಅನಿಸುತ್ತೆ, ಈ ಪ್ರೀತಿಯಲ್ಲಿ ಆ ವ್ಯಕ್ತಿ ನಿಮ್ಮನ್ನು ಕಂಟ್ರೋಲ್ ಮಾಡ್ತಿದ್ದಾರಾ, ನಿಮ್ಮ ಮೈಂಡನ್ನ ಕಂಟ್ರೋಲ್ ಮಾಡ್ತಿದ್ದಾರಾ, ನೀವು ಅವರಿಗೆ ಸಂಪೂರ್ಣ ಸರೆಂಡರ್ ಆಗಿಬಿಟ್ಟಿದ್ದೀರಾ, ನೀವು ಅಂದ್ಕೊಂಡಂಗೆ ಇಲ್ಲಿ ಏನೂ ನಡೀತಾ ಇಲ್ಲ, ನಮ್ಮ ಮುಂಚೆ ಇದ್ದಂತಹ ಪ್ರೀತಿ ವಿಶ್ವಾಸ ಇವಾಗ ಯಾಕಿಲ್ಲ? ಮೇ ಬಿ ಆ ವ್ಯಕ್ತಿ ನಂಬರ್ ಬ್ಲಾಕ್ ಮಾಡಿದಾಗ, ಮಾತಾಡದೇ ಇದ್ದಾಗ ನೀವು ಅವ್ರನ್ನ ತುಂಬ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ತುಂಬ ಟೆಕ್ನಿಕ್ಸ್ನ ಯೂಸ್ ಮಾಡ್ತಿದ್ದೀರಾ, ಸ್ವಿಚ್ ವರ್ಡ್ಸ್ನ ಹೇಳುವಂಥದ್ದು. ಪ್ರೀತಿಯಲ್ಲಿ ನೀವು ಒಂದು ಟ್ರಾನ್ಸ್ಫಾರ್ಮೇಷನ್ ತೊಗೊಂಬರ್ಬೇಕು, ನಾವು ಹೀಗೆ ಇದ್ದರೆ ಆಗೋದಿಲ್ಲ, ಪ್ರೀತಿಯಲ್ಲಿ ನಾವೆಲ್ಲರಿಗಿಂತ ಚೆನ್ನಾಗಿರಬೇಕು, ಪ್ರೀತಿಯಲ್ಲಿ ನಾನು ತುಂಬ ಖುಷಿಯಾಗಿರಬೇಕು ಅನ್ನೋದ್ರ ಬಗ್ಗೆ ನೀವು ಹೊಸ ಹೊಸ ವಿಚಾರಗಳನ್ನು ಟ್ರೈ ಮಾಡ್ತಿದ್ದೀರಾ. ನಿಮ್ಮ ಪಾರ್ಟ್ನರ್ ಪ್ರೀತಿ ನಿಮಗೆ ಸಿಗಬೇಕು ಅಂತ ಮೇ ಬಿ ಸಮ್ ಕುಂಡಲಿನಿ ಪ್ರಾಕ್ಟೀಸ್ ಆಗಿರಬಹುದು, ಅಥವಾ ಸೆಲ್ಫ್ ಲವ್ ಪ್ರಾಕ್ಟೀಸ್ ಆಗಿರಬಹುದು, ರೋಸ್ ಕ್ವಾರ್ಟ್ಸ್ ಯೂಸ್ ಮಾಡೋದಾಗಿರಬಹುದು, ಲವ್ ಡಕ್ನ ಯೂಸ್ ಮಾಡುವಂಥದ್ದಾಗಿರಬಹುದು, ಕೃಷ್ಣ ಮತ್ತು ರಾಧೆಯ ಮಂತ್ರಗಳನ್ನು ಹೇಳೋದಾಗಿರಬಹುದು. ಈ ಥರ ನಿಮ್ಮಿಬ್ಬರ ಮಧ್ಯ ಎಸ್ ಥರ್ಡ್ ಪಾರ್ಟಿ ಇತ್ತು, ಅದು ತುಂಬ ನಿಮಗೆ ಹಿಂಸೆ ಆಗ್ತಾ ಇತ್ತು. ಈಗಲೂ ಕೆಲವೊಂದು ಸತಿ ನಿಮಗೆ ಕಾಡುವಂಥ ಡೌಟ್ ಏನಂದರೆ, ಥರ್ಡ್ ಪಾರ್ಟಿ ನಮ್ಮಿಬ್ಬರ ಮಧ್ಯ ಇರೋದ್ರಿಂದನೇ ಈ ವ್ಯಕ್ತಿ ನಮ್ಮನ್ನು ಈ ಥರ ಟ್ರೀಟ್ ಮಾಡ್ತಾರಾ, ಥರ್ಡ್ ಪಾರ್ಟಿ ವಿಷಯನ ಇವರು ಕೇಳ್ಕೊತಾ ಇದ್ದಾರಾ, ಅಥವಾ ಅಲ್ಲಿ ತುಂಬ ಚೆನ್ನಾಗಿದ್ದಾರಾ, ಈ ಥರ ನಿಮಗೆ ತುಂಬ ಭಯ ತರುವಂಥ ವಿಷಯ ಒಂದೊಂದು ಸತಿ ನಿಮಗೆ ಹಾಗೆ ಅನಿಸತ್ತೆ. ಈ ವ್ಯಕ್ತಿ ತುಂಬ ಖರ್ಚು ಮಾಡುವಂಥವ್ರು, ತುಂಬ ಏನು ಖುಷಿಯಾಗಿರೋಕ್ಕೆ ಇಷ್ಟಪಡುವಂಥವ್ರು. ಒಂದು ಸತಿ ನಿಮಗೆ ಭಯ ಆಗುತ್ತೆ, ಇವರೆಲ್ಲ ದುಡ್ಡು ಖರ್ಚು ಮಾಡ್ತಾರೆ, ನಮ್ಮ ಫ್ಯೂಚರ್ಗೆ ಏನೂ ಇರೋದಿಲ್ಲ ಅಂತಲೂ ಅನಿಸತ್ತೆ. ಆ ವ್ಯಕ್ತಿ ತುಂಬ ಖುಷಿಯಾಗಿರೋದು, ಯಾವುದನ್ನು ತಲೆಗೆ ಹಚ್ಕೊಳ್ಳೋದಿಲ್ಲ, ಎಲ್ಲದಕ್ಕೂ ನೀವೇ ತುಂಬ ಡೀಪಾಗಿ ಯೋಚನೆ ಮಾಡುವಂಥದ್ದು ಈ ಪ್ರೀತಿಯಲ್ಲಿ ಅಂತ ಅನಿಸುತ್ತೆ. ಇದು ನಿಮ್ಮ ರೀಡಿಂಗ್ ಆಗಿತ್ತು. ಪೈಲ್ ನಂಬರ್ ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.